God is good. God is so good. Hallelujah, hallelujah. ದೇವರು ಒಳ್ಳೆಯವರು ಮತ್ತು ಆತನು ತುಂಬಾ ಒಳ್ಳೆಯವನು. ಆಮೇನ್. ಯಾರಾದ್ರೂ ಜೀಸಸ್ ಒಳ್ಳೆಯವರು ಅಂದ್ರೆ ನಂಬೇಡ್ರಿ, ಯಾರು ನಂಬೇಡ್ರಿ, ಜೀಸಸ್ ತುಂಬಾ ಒಳ್ಳೆಯವನು. Hallelujah, hallelujah. ನನ್ನ ಜೀವನದ ಸಾಕ್ಷಿ ಅಲ್ಲ, ನನ್ನ ಆಂತರ್ಯದ ಸಾಕ್ಷಿ ನಿಮ್ಮ ಒಟ್ಟಿಗೆ ಹಂಚ್ಕೊಂತೀನಿ. ಆಮೇನ್, ಹಾಲೆಲೂಯಾ. ನನಗೆ ಓಕೆ, ಹಾಲೆಲೂಯಾ. ಇಲ್ಲಿ ನೋಡ್ರಿ, ಎಲ್ರು ಕೂಡ ನೋಡ್ತಾ ಇದ್ದೀರಾ? ನನಗೆ ಜಾಸ್ತಿ ಕುಲ್ಲು, ಏನ್ ಹೇಳ್ರಿ, ಕುಲ್ಲು. నువ్వు ಶಾನಾ ತಿನ್ನು, నాకు ಕುಲ್ಲು వచ్చలేదు. ಓಕೆ, ತೆಲ್ ಕನ್ನಡ. ನೀವೆಲ್ಲರೂ ಕೂಡ ನನಗಿನ್ನ ಜಾಸ್ತಿ ತಿನ್ರಿ, ನನಗೇನ್ ಕುಲ್ಲು ಬರಲ್ಲ. ನೀವು ನನಗಿಂತ ಒಳ್ಳೆ ಬಟ್ಟೆ ಹಾಕೊಳ್ರಿ, ನನಗ್ ಕುಲ್ಲು ಬರಲ್ಲ. ನೀವು ನನಗಿಂತ ಆ ಹೊಟ್ಟೆ ಕಿಚ್ಚು, thank you, ಹೊಟ್ಟೆ ಕಿಚ್ಚು ಬರಲ್ಲ. ನನಗೇನಾದ್ರೂ ನಾನು ಒಂದ್ಸರಿ ನಿನ್ನ ನಂಬಿದೀನಿ ಅನ್ಕೋ, ನೀನೇನಾದ್ರೂ ಚಿಕ್ಕ ಚಿಕ್ಕ ಮಿಸ್ಟೇಕ್ ಮಾಡಿದ್ರೆ, ಚಿಕ್ಕ ಚಿಕ್ಕ ಮಿಸ್ಟೇಕ್ ಮಾಡ್ತಾರಲ್ವಾ, ಆಗಂತೂ ನಾನು ಹೋಗ್ತೀನಿ ಡಿಪ್ರೆಷನ್ಗೆ. ಒಂದ್ ಐದಾರು ಸರಿ ಸಾಯಿಸ್ಬಿಟ್ಟಿರ್ತೀನಿ ಒಳಗಡೆನೆ. ಏ ಹಂಗೆ ಅರ್ಥ ಆಗ್ತಾ ಇದೆ ನಾನು ನಿಮ್ಗೆ ಹೇಳ್ತಾ ಇರೋದು. ಇನ್ನೊಂದು, ನಾನ್ ಪ್ರೀತಿ ಮಾಡಿರೋರು ಯಾರೇ ಆಗ್ಲಿ ಡಿಸ್ ಡಿಸ್ಟ್ರಿಬ್ಯೂಷನ್ ಏನది ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್.
ಡಿಸ್ಟರ್ಬ್ ಮಾಡಬಾರ್ದು.
ಆ ಇನ್ನೊಂದು ಸೂಚನೆ ಏನಂದ್ರೆ, ಇದು ಯಾರ ವೈಯಕ್ತಿಕ ಸಂಬಂಧವಾಗಿ ಮಾತಾಡ್ತಾ ಇಲ್ಲ, ನನ್ನ ರೋಗದ ಬಗ್ಗೆ ದೇವ್ರು ವಾಸಿ ಮಾಡಿದ್ದೇ ಹೇಳ್ತಾ ಇದೀನಿ. ಅಲ್ಲೆಲೂಯಾ, ಅಲ್ಲೆಲೂಯಾ. ಯಾರಾದ್ರೂ ನಾನು ಏನಾದ್ರೂ ಜಾಸ್ತಿ ಇಷ್ಟಪಟ್ಟಿರೋರಾಗ್ಲಿ, ಇಲ್ಲ ಪ್ರೀತಿ ಮಾಡಿರೋರಾಗ್ಲಿ, ನಂಬಿರೋರಾಗ್ಲಿ, ಏನಾದ್ರೂ ನನಗಿಂತ ಹೆಚ್ಚಾಗಿ ಬೇರೆಯವ್ರ ಮೇಲೆ ಪ್ರೀತಿ ತೋರಿಸಿದ್ರು, ಜಾಸ್ತಿ ಟೈಮ್ ಅವ್ರು ಕೊಟ್ರು, ಗಂಡಸರಾಗ್ಲಿ, I mean ಆಯ್ತಾ, ಅರ್ಥ ಆಗ್ತಾ ಇದ್ದಲ್ಲ, ಮೊಗೋಲ್ ಒಂಥರ ಕೋಪ ಬಂದ್ಬಿಡೋದು. ನಾನ್ ನಿಮ್ಮನ್ನ ಇಷ್ಟು ಇಷ್ಟು ನಂಬಿದೀನಿ, ನೀವೇನ್ ಹಿಂಗ್ ಮಾಡ್ತೀರಾ ಅಂದ್ರೆ ಶಾರ್ಟ್ ಟೆಂಪರ್ ಬಂದ್ಬಿಡು. ಅಲ್ಲೇನ್ ಮಾತಾಡಲ್ಲ, ಸೈಲೆಂಟ್ ಆಗಿ ಜರ್ಕೊಬಿಡ್ತೀನಿ. ಜರ್ಗ್ ಆಚೆ ಹೋದ್ಮೇಲೆ ಒಬ್ಬೊಬ್ಬರನ್ನ ಎಲ್ಲೆಲ್ಲಿ ಸಾಯಿಸ್ಬೇಕು ಅಲ್ಲೆಲ್ಲಿ ಸಾಯಿಸ್ಬಿಡ್ತಾ ಇರ್ತೀನಿ. ಅರ್ಥ ಆಯ್ತಾ? ಈಗ ಪಾಶ್ ಏನಾದ್ರು ಅಂದಿದ್ರ ಅನ್ಕೊಳ್ರಿ, ನಾನು ಹೋಗ್ಬಿಟ್ಟು ಯಾರ ಹತ್ರ ಸಾಯಿಸ್ಬಿಡ್ತೀನಿ ಗೊತ್ತಾ? ಪಾಶ್ನ ನಂದೀಶ್ ಹತ್ರ ಸಾಯಿಸ್ಬಿಡ್ತೀನಿ, ಇಲ್ಲ ಸಾಲ್ಮನ್ ಬ್ರದರ್ ಹತ್ರ ಸಾಯಿಸ್ಬಿಡ್ತೀನಿ. ಪಾಶಮ್ಮ ನನ್ನ ಏನಾದ್ರು ಅಂದಿದಾರ ಅನ್ಕೋ, ನಾನೇನ್ ಮಾಡ್ತೀನಿ, ಅವ್ರ ಹತ್ರ ಹೋಗ್ತೀನಿ. ಅವ್ರ ಹತ್ರ ಹೋಗ್ಬಿಟ್ಟು ಪಾಶ್ನ ಏನ್ ಮಾಡ್ತೀನಿ ಹೇಳ್ರಿ, ಪಾಶಮ್ಮನ ಸಾಯಿಸ್ಬಿಡ್ತೀನಿ. ಏ ವಾಲ್ಲ ಅದ್ರ ಇದ್ರ ಏನೇನೋ ಅಂತ చెప్పేసి ಸಂಪೇಸನು ಸಾಯಿಸ್ಬಿಟ್ಟು ಮತ್ತೇನ್ ಮಾಡ್ತೀನಿ ಗೊತ್ತಾ? ಮತ್ತೆ ಚರ್ಚೆ ಹತ್ರ ಬಂದಾಗ ಅವ್ರು ಮಾತಾಡಿದ್ರೆ ಪ್ರೈಸ್ ಲಾಡ್ಕ ಬಾಹುನರ ಅಂತೀನಿ. ಅಲ್ಲೆಲೂಯಾ. ಆಲ್ರೆಡಿ ಇವ್ರು ನಾನೇನ್ ಮಾಡಿರ್ತೀನಿ ಗೊತ್ತಾ, ಆಚೆ ಸಾಯಿಸ್ಬಿಟ್ಟಿರ್ತೀನಿ. ಅರ್ಥ ಆಗ್ತಾ ಇದೆ ನಾನು ನಿಮ್ಗೆ ಏನ್ ಹೇಳ್ತಾ ಇದೀನಿ? ಇದು ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ಪ್ರಾರ್ಥನೆ ಮಾಡ್ತಾ ಇದೀನಿ. ಆದ್ರೆ ಕ್ರಿಸ್ತನು ನನ್ನ ಎದುರಿದ್ದಾನೆ, ಯೇಸು ಸ್ವಾಮಿ ನನ್ನ ಎದುರಲ್ಲಿದ್ದಾನೆ, ಯೇಸು ಸ್ವಾಮಿ ನನ್ನೊಳಗಿಲ್ಲ. ಹಲ್ಲೆಲೂಯಾ. ಯಾವಾಗಾದ್ರೆ ನಾನು ಈ ತರ ಜೀವನ ಜೀವಿಸ್ತಾ ಇದ್ನೋ ಜೀವಿಸ್ತಾ ಇದ್ನೋ ಜೀವಿಸ್ತಾ ಇದ್ನೋ, ಒಂದು ದಿನ ದೇವ್ರ ವಾಕ್ಯ, ದೇವ್ರೊಟ್ಟಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ದಿನ ನಿಮ್ಗೆ ಕಾಣಿಸ್ಲಿಲ್ಲ ಅಲ್ವಾ, ಒಂದು ಮೂರ್ ತಿಂಗ್ಳು ಆರ್ ತಿಂಗ್ಳ ಹಿಂದೆ ಮೂರ್ ತಿಂಗ್ಳು ಕಾಣಿಸ್ಲಿಲ್ಲ ನಾನು. ಆವಾಗ ನಾನು ಎಂತ ಡಿಪ್ರೆಷನ್ ಅಲ್ಲಿ ಇದ್ದೆ ಅಂದ್ರೆ, ಹಲ್ಲೆಲೂಯಾ, ಎಂತ ಡಿಪ್ರೆಷನ್ ಅಲ್ಲಿ ಇದ್ದೆ ಅಂದ್ರೆ, ಮಲಗಿದ್ರೆ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೊಳ್ತಿದ್ದೆ ಗೊತ್ತಾ? ಹನ್ನೆರಡು ಗಂಟೆಗೆ ಎದ್ದೊಳ್ತಿದ್ದೆ. ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆ, ಒಂದು ಗಂಟೆ. ಅಸಲು ಎದ್ದು ಬಿಟ್ಟು ಆಚೆ ಬಂದು ಏನ್ ಮಾಡ್ಬೇಕು ನಾನು, ಏನ್ ಮಾಡ್ಬೇಕು, ನನಗೇನು ಗೊತ್ತಿಲ್ಲ. ಮೂರ್ ತಿಂಗಳ ಡಿಪ್ರೆಷನ್ ಅಲ್ಲಿ ಇದ್ದಾಗ ಮೊಬೈಲ್ ಅಲ್ಲಿ ಚರ್ಚಿಗೆ ಬಂದಿಲ್ಲ ಅಂದ್ರೆ ಏನೋ ಒಂದ್ ಮಾಡ್ಬೇಕಲ್ವಾ? ಅವಾಗ ಏನ್ ಮಾಡ್ತಾ ಇದ್ರೆ, ಸಾಕ್ಷಿಗಳು ನೋಡ್ತಾ ಇದ್ದಿಲ್ಲ, ವಾಕ್ಯ ನೋಡ್ತಾ ಇದ್ದೆ, ಈ ತರ ನೋಡ್ತಾ ಇದ್ದೆ. ನೋಡ್ತಾ ಇರ್ಬೇಕಾದ್ರೆ ಅಳ್ತಾ ಇದ್ದೆ, ಏನಪ್ಪಾ ನನ್ ಜೀವನ ಹಿಂಗೇನಾ, ಹಿಂಗ್ ಬದುಕೋದಕ್ಕೆ ನಾನು ಇಷ್ಟು ವರ್ಷ ಬದುಕ್ಬೇಕಾಯ್ತಾ, ಹಿಂಗೆ ಜೀವನ ಮಾಡೋದಕ್ಕೆ ನಾನು ಇಷ್ಟೊಂದು ನರಳಾಡ್ಬೇಕಾಗಿತ್ತ. ಮೂರ್ ತಿಂಗಳು ನಮ್ ಕಾಲೆ ಬ್ರದರ್ ಬಿಟ್ರೆ ಯಾರು ಕೂಡ, ಅಂದ್ರೆ ಎಲ್ರು ಒಳ್ಳೆಯವರೇ, ನೀವು ಎಲ್ರು ಕೂಡ, ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡ್ಲಿ, ಜಸ್ಟ್ ಹೇಳ್ತಾ ಇದೀನಿ ಅಷ್ಟೇ. ಆ ಒಂದು ಸಂತೈಸುವಿಕೆ ಆಗ್ಲಿ, ಆ ಪ್ರೀತಿಗಾಗ್ಲಿ, ಆ ಒಂದು ನೋವು, ಸಖತ್ ನೋವಲ್ಲಿ ಇದ್ಬಿಟ್ಟಿದೆ ನಾನು. ಹಾಲೆಲೂಯ. ಅದಾದ ನಂತರ ಮತ್ತೆ ಕೂಡ ಸಭೆಗೆ ಬಂದೆ. ಸಭೆಗೆ ಬಂದ ಮೇಲೆ ದೇವ್ರು ನನ್ನನ್ನು ಮಾರ್ಪಡಿಸಿದ್ ಏನ್ ಗೊತ್ತಾ? ಏನ್ ಗೊತ್ತಾ? ಓದೋಣ, ತೆಲುಗು ಚದವನ. ಯೋಬನ ಬರೆದ ಪುಸ್ತಕ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಓದೋಣ. ಚೆನ್ನಾಗೈತಿ ಇದು, ತೆಲುಗಲ್ಲಿ ಸೂಪರ್ ಆಗೈತಿ.
ఐదు ఇప్పత్తొంದು.
ಹಾ,
నోటి మాటల చేత
నోటి మాటల చేత కలుగు నొప్పి నాకు తగలకుండా ఆయన నన్ను చాటు చేయును.
కలుగు నొప్పి నీకు తగలకుండా ఆయన నిన్ను చాటు చేయును.
హల్లెలూయా. ಹೇಳೋನು ಗಟ್ಟಿ ಹೇಳೋನು, హల్లెలూయా. నోటి మాటల ద్వారా కలుగు నొప్పిని నాకు తగలకుండా ఆయన ఏం చేస్తాడంట, నన్ను మరుగు చేయును. ఆమేన్, హల్లెలూయా. ಹೆಂಗೆ ಅಂದ್ರೆ, ನಾನಿದೀನಿ ಅನ್ಕೊಳ್ರಿ, ನನ್ನನ್ನ ಯಾರಾದ್ರೂ ಏನಾದ್ರೂ ರೋಷವಾಗಿ ಭೂತಗಳು ಮಾತಾಡ್ತಾರಲ್ಲ, ಭೂತಗಳು ಮಾತಾಡಿದ್ರು ನನ್ ಕೋಪ ಬರಲ್ಲ. ಆದ್ರೆ ನನ್ನ ಮುಂದೆ ನನ್ನನ್ನು ಇಟ್ಕೊಂಡು ಇನ್ನೊಬ್ಬನ ಏನಾದ್ರೂ ಹೆಚ್ಚು ಹೆಚ್ಚಿಸಿದ್ರೆ, ಇವಾಗ ಆ ಎಕ್ಸಾಂಪಲ್ ಹೇಳ್ತೀನಿ, ಈಗ ನಾನು ಇದೀನಿ ಅನ್ಕೊಂಡ್ರೆ ನನ್ನ ಮುಂದೆ ಏ ನಂದೀಶ್ ಎಂತ బాగా పాట పాడు తెలిసిన, నందీష్ ఎంత సపోర్ట్ చేశాను తెలిసిన, నందీష్ ఎంత బాగుండాడు తెలిసిన, నందీష్ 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 అంటే నాకు ఇక్కడ జర్ర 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 ಅರ್ಥ ಆಗ್ತಾ ಇದೆ ನಿಮ್ಗೆ ನಾನು ಹೇಳ್ತಾ ಇರೋದು? ಸರ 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 ಅಂತ ರೈಸ್ ಆಗ್ತಾ ಇರುತ್ತೆ, ಮುಖದಲ್ಲಿ ಮಾತ್ರ ಹಂಗೆ ಇರ್ತೀನಿ. ಸಾಲ್ నిల్పండి అనే కాక, ఆ అర్థమైతుందా మీకు చెప్తాను? సాల్ నిల్పండి అనే కాక, అది కాక నా ముందర ఎవరిని నందీష్ని, నందీష్ నన్నేం తిట్లే, నందీష్ దగ్గర కూడా నేను బాగున్నాను. ఆయనది I mean ನನ್ನ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗ್ತಾ ಇದೆಯಲ್ಲ. ಆತನು ನಾನು ಚೆನ್ನಾಗೇ ಇದ್ದೀವಿ, ಬಟ್ ನನ್ನ ಸ್ನೇಹಿತನನ್ನ ಇತರರು ಯಾರಾದ್ರೂ ಹೊಗಳಿದ್ರೆ ನನಗೆ ಏನ್ ಬರುತ್ತೆ ಗೊತ್ತಾ? ಹೊಟ್ಟೆ ಕಿಚ್ಚು, ಜರ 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 ಅಂತ ರೈಸ್ ಆಗ್ಬಿಡುತ್ತೆ. ಆಮೇಲೆ ಇನ್ನೊಂದು ಬರುತ್ತೆ ಏನ್ ಗೊತ್ತಾ, ಒಳಗಡೆ ಎಂತ చేసినా ఎంత చేసినా కూడా, ఎంత మాట్లాడినా, ಎಷ್ಟು ಪ್ರೀತಿ ಮಾಡಿದ್ರು, ಎಷ್ಟು ಮಾಡಿದ್ರು ಕೂಡ ಇವ್ರಿಗೇನಿಲ್ಲ. ಥು, వాడు వాడు ಏನೋ ಸಲ್ಮಾನ್ అంటారు, నందీష్ అంటారు, డేవిడ్ అంటాడు, ఆరోన్ అంటాడు, సీనా అంటాడు, కాలేబ్ అంటారు. మరి నేనెవరు? నేను ఎవరు? హల్లెలూయా. ಈ ತರ ಒಂದು ಡಿಪ್ರೆಷನ್, ಕುಲ್ಲು, ఏమంటారు చెప్ತೀನಿ, ಹೊಟ್ಟೆ ಕಿಚ್ಚು, ಬಹಳವಾದ ಹೊಟ್ಟೆ ಕಿಚ್ಚು. ಇದು ಹೊರಗಡೆ ಅಲ್ಲ. ಮತ್ತೆ ಹೇಳ್ತಾ ಇದ್ದೀನಿ ನೋಡ್ರಿ, ನೀವು ಒಳ್ಳೆ ಬಟ್ಟೆ ಹಾಕೊಂಡ್ರೆ ನನಗೇನ್ ಬರಲ್ಲ, ಹೊಟ್ಟೆ ಕಿಚ್ಚು ಬರಲ್ಲ. ಊಟ ಮಾಡ್ರಿ, ಹೊಟ್ಟೆ ಕಿಚ್ಚು ಬರಲ್ಲ. ಬಟ್ ನನ್ ಜೊತೆ ಇದ್ಕೊಂಡು ನಾನ್ ನಿಮ್ಮನ್ನು ಪ್ರೀತಿ ಮಾಡಿದಾಗ ನೀವೇನಾದ್ರೂ ಇನ್ನೊಬ್ರನ್ನ ಪ್ರೀತಿ ಮಾಡಿದ್ರೆ ನನಗ್ ಬರುತ್ತೆ ಹೊಟ್ಟೆ ಕಿಚ್ಚು. ಅಯ್ಯಯ್ಯಪ್ಪ, ಯಾಕೆ ಹೇಳ್ತೀರ? ಅಲ್ಲೆಲೂಯ್ಯ. ಯಾವಾಗಾದ್ರೆ ಈ ವಾಕ್ಯನ ನಾನು ಓದಿದ್ನು, ವಾಕ್ಯ ಓದ ಮೇಲೆ ಇದು ದೇವರೇ ಸಾಕ್ಷಿ ಇದಕ್ಕೆ. ಹಲ್ಲೆಲೂಯ. ಈ ವಾಕ್ಯ ಓದ ಮೇಲೆ ಈಗ ಯಾರಾದ್ರೂ ಆಗ್ಲಿ, ಈಗ ಈಗ ಸುರೇಶ್ ಬ್ರದರ್ ಇದ್ದಾರೆ ಅನ್ಕೊಳ್ಳಿ, ಸುರೇಶ್ ಬ್ರದರ್ ನನ್ಗೆ ಇಷ್ಟ ಅನ್ಕೊಳ್ಳಿ. ಆ ಬ್ರದರ್ ಏನಾದ್ರೂ ನಂದೀಶ್ ಹತ್ರ ಪ್ರೀತಿನ ಮಾತಾಡ್ತಾ ಇದ್ರೆ ಒಳಗಡೆಯಿಂದ ಒಂದ್ ಸ್ವರ ಕೇಳಿಸುತ್ತೆ, ಏನ್ ಗೊತ್ತಾ? సురేష్ నందీష్ను ప్రేమిస్తానడ్రా అంటే అప్పుడు నా లోపల నీకు ఒక స్వరం వస్తుంది, నాకేమి ఏసయ్య అన్నాడు.
ಅಲ್ಲೆಲೂಯ. ಇನ್ನೊಬ್ರು ಇನ್ನೊಬ್ರು ಇನ್ನೊಬ್ರ ಹತ್ರ ಏ వాళ్ళు నిన్ను పట్టించుకుంటలేదురా, నాకేమి ఏసై ఉన్నాడు. ಅಲ್ಲೇ ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಇನ್ನ ಇನ್ನೊಂದ್ ಇನ್ನೊಬ್ರು ఏ వాళ్ళు చూడ్రా ఎంత బాగుండరు, నాకేమి ఏసై ఉన్నాడు. వాళ్ళంతా గుంపు కూడుకుని ఆటకుపోతున్నారా, నాకేమి ఏసై ఉన్నాడు. ఏ వాళ్ళంతా కూడా బాగా సంబంధ బాగా క్లోజ్ గా ఉండి బాగా ఎంజాయ్ చేస్తున్నారా, నాకేమి ఏసై ఉన్నాడు. హల్లెలూయా, హల్లెలూయా. ಅರ್ಥ ಆಗ್ತಾ ಇದೆ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ? ಆತ್ಮಿಕ ಯಾವಾಗಾದ್ರೆ ಈ ವಾಕ್ಯ ಬಂತು ಆಗ ಕೀರ್ತನೆಗಳು ನೂರ ನೂರ ಮೂವತ್ತೆರಡು ಹದಿಮೂರು ಹದಿನಾಲ್ಕಲ್ಲಿ ಬರುತ್ತೇನೆಂದ್ರೆ, ಇಗೋ ಯೆಹೋವನನ್ನು ಚೀಯೋನನ್ನು ಅಪೇಕ್ಷಿಸಿ ತನ್ನ ನಿವಾಸಕ್ಕಾಗಿ ಆರಿಸಿಕೊಂಡಿದ್ದಾನೆ. ಆತನು ಹೇಳ್ತಾ ಇದ್ದಾನೆ, ಇದು ನನಗೆ ಇಷ್ಟವು, ನಾನು ಇಲ್ಲೇ ವಾಸಿಸುವೆನು. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಇವಾಗ ಯಾರು ಬೇಕಾದ್ರೆ ನಿಮ್ ಇಷ್ಟ, ನೀವು ನನ್ನನ್ನು ಬೈರೆ, ನನಗೇನು, ಜಿ ಎಸ್ ಇದ್ದಾರೆ. ಜಿ ಎಸ್ ಏನ್ ಹೇಳ್ತಾರೆ ಗೊತ್ತಾ? ಪೋರ ಹ್ಮ್ పోతాను, మాట్లాడరా ఏ సురేష అది ಮಾಡಬೇಡ. ಅಲ್ಲೆಲೂಯ. ಮತ್ತೆ ಇವಾಗ ನೀವು ನೀವು ಪ್ರೀತಿ, ನಾನು ಅರ್ಥ ಆಗ್ತಾ ಇದ್ದ, ನೀವು ನೀವು ಕ್ಲೋಸ್ ಆಗಿದ್ದೀರಾ, ಓಕೆ. ಒಲ್ వాళ్ళిద్దరు క్లోజ్ గా ఉండరు ప్రభా, మరి నాకు జీసస్ అంటాడు నీకేం రా నేనుండను. హల్లెలూయా. ಆಮೇಲೆ ಕೂಡ ಇನ್ನೊಂದ್ ಮಾತು ಹೇಳ್ತಾ ಇದ್ದೀನಿ, ಹಂಗಂತ ಹೇಳ್ಬಿಟ್ಟು ಅವ್ರನ್ನ ನಾನು ಏನ್ ಮಾಡ್ತಾ ಇಲ್ಲ ಹೇಳ್ರಿ, ದ್ವೇಷಿಸ್ತಾ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಕೈಯಲ್ಲಿ ಯೇಸು ಸ್ವಾಮಿ ಇದ್ದಾನೆ, ನಾನು ದೇವ್ರ ಸನ್ನಿಧಿಯಲ್ಲಿ ನಿಂತಿದ್ದೀನಿ. ನಿಮ್ಮಲ್ಲಿ ಯಾರ ಮೇಲೆ ಕೂಡ ನನಗೆ ಇಷ್ಟು ಕೂಡ ದ್ವೇಷ ಇಲ್ಲ. ಕೋಪ ಬರುತ್ತೆ, ಬಿಟ್ಟು ಬಿಡ್ತೀನಿ. ಅರ್ಥ ಆಗ್ತಾ ಇದೆಯಾ? ಅಕಸ್ಮಾತ್ ನಿಮಗೆ ಆವಾಗ್ಲೇನೆ ಹೇಳೋಣ ಅನ್ಕೊಂಡೆ, ಬಟ್ ದೇವ್ರ ಕೃಪೆಯಿಂದ ಇವಾಗ ಹೇಳ್ತಾ ಇದ್ದೀನಿ, ನಿಮಗೆ ಯಾರಿಗಾದ್ರೂ ನಾನು ನೋಯಿಸಿದ್ರೆ ದಯವಿಟ್ಟು ಕ್ಷಮಿಸಿ. Jesus loves you, I love you also. Hallelujah, hallelujah. ನಾನು ಹೇಳ್ ನಾನು ಹೇಳೋದು ಈ ಮಾತು ಹೇಳ್ಬೇಕಂದ್ರೆ ಹೇಳೋಣ, ಈ ಮಾ ಈ ಮಾತು ಹೇಳ್ಬೇಕಂದ್ರೆ ನಿಜ ಹೇಳ್ತಾ ಇದೀನಿ, ನಿಮ್ ಮೇಲೆ ನಾನು ನಿಜವಾಗ್ಲೂ ಇಲ್ಲಿ ಎಷ್ಟು ಜನ ಇದ್ದೀರೋ ನಿಮ್ಮೆಲ್ಲರ ಮೇಲೆ ಇಲ್ಲಿ ದೇವರ ಸನ್ನಿಧಿಯಲ್ಲಿ ನಿಂತು ಹೇಳ್ತಾ ಇದೀನಿ, ನನಗೆ ಇಷ್ಟು ಕೂಡ ನಿಮ್ ಮೇಲೆ ದ್ವೇಷ ಆಗ್ಲಿ, ಅಸೂಯೆ ಆಗ್ಲಿ, ಕಕ್ಷೆ ಆಗ್ಲಿ, ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ, ಜಸ್ಟ್ ಅವಾಗ ಅವಾಗ ಕೋಪ ಹಂಗ ಬರುತ್ತೆ, ಹಂಗ ಹೊರಟೋಗ್ಬಿಡುತ್ತೆ. ಅರ್ಥ ಆಗ್ತಾ ಇದೆಯಾ? ಮತ್ತೆ ಹೇಳ್ತಾ ಇದ್ದೀನಿ, ಏನದು ಆಂತರ್ಯದಲ್ಲಿ ದ್ವೇಷವನ್ನು ಇಟ್ಕೊಂಡು ಮೌನವಾಗಿ ಸಾಧಿಸ್ತಾರ ನೋಡ್ರಿ. ಅರ್ಥ ಆಗ್ತಾ ಇದ್ದಾ? ಇವಾಗ ನೀವ್ ಯಾರಾದ್ರೂ ಬರ್ರಿ ನನ್ನ ಹತ್ರಕ್ಕೆ ಪ್ರೈಸ್ ಲಾರ್ಡ್ ಅಂದ್ರೆ ಪ್ರೈಸ್ ಲಾರ್ಡ್ ಅಂತ ಅಂದ್ಬಿಟ್ಟು ಮನಸ್ಸಲ್ಲಿ ಇಷ್ಟು ಇಟ್ಕೊಂಡಿರ್ತೀನಿ. ಎಷ್ಟು ಇಷ್ಟು ఇంత పెట్టుకుంటాను లోపల అప్పుడు. ಅಲ್ಲೆಲೂಯ. ಪ್ರೈಸ್ ಲಾರ್ಡ್, ನಾನು ನಿನ್ನ ದ್ವೇಷಿಸ್ತಾ ಇದ್ರ, ನೀನ್ ಬಂದಿದ್ಯಾ ಪ್ರೈಸ್ ಲಾರ್ಡ್ ಅಂದ್ರೆ ಪ್ರೈಸ್ ಲಾರ್ಡ್ ಅಂದ್ಬಿಡ್ತೀನಿ. ಆಮೇಲೆ ಮನಸ್ಸಲ್ಲಿ ಇಷ್ಟಿರುತ್ತೆ ನನಗೆ. ನಿಜ ಹೇಳ್ತಾ ಇದೀನಿ, ಇವಾಗ ಬಂದು ಪ್ರೈಸ್ ಲಾರ್ಡ್ ಅಂದ್ರೆ ನಿಜವಾಗ್ಲೂ ಹಾರ್ಟ್ಫುಲ್ ಆಗಿ ಹೇಳ್ತಾ ಇದೀನಿ, ನನ್ನೊಳಗಡೆ ಜೀಸಸ್ ಇದ್ದಾರೆ. ಪ್ರೈಸ್ ಲಾರ್ಡ್ ಅಂದ್ರೆ ಪ್ರೈಸ್ ಲಾರ್ಡ್ ಬ್ರದರ್. ಅಕಸ್ಮಾತ್ ನಾನೇನಾದ್ರೂ ಒಬ್ಬ ವ್ಯಕ್ತಿನ ಕ್ಷಮಿಸದೇ ಇದ್ರೆ ನಿಜ ನಿಜವಾಗ್ಲೂ ಹೇಳ್ತಾ ಇದೀನಿ, ರಾತ್ರಿ ಹೋಗ್ಬಿಟ್ಟು ನಾ ಕ್ಯಾಲ ವ್ಯಕ್ತಿ ಕ್ಷಮಿಂಚೆ ಕಾಲ ಇದು ಅಂತ ಪ್ರೇಯರ್ ಮಾಡ್ತೀನಿ ನಾನು. ಅರ್ಥ ಆಗ್ತಾ ಇದೆಯಾ? ನಾನು ಯಾಕೆ ಅವ್ರನ್ನ ಪ್ರೀತಿ ಮಾಡಕ್ ಆಗ್ತಾ ಇಲ್ಲ, ಯಾಕೆ ಇವ್ರನ್ನ ಕ್ಷಮಿಸಕ್ ಆಗ್ತಾ ಇಲ್ಲ, ಯಾಕೆ ಕ್ಷಮಿಸಕ್ ಆಗ್ತಾ ಯಾಕೆ ಕ್ಷಮಿಸಕ್ ಆಗ್ತಾ ಇಲ್ಲ, ಯಾಕೆ ಕ್ಷಮಿಸಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತೀನಿ ಅಂದ್ರೆ ಕೊರಗುತ್ತಾ ಇರ್ತೀನಿ ಒಳಗಡೆ. ಅರ್ಥ ಆಗ್ತಾ ಅರ್ಥ ಆಗ್ತಾ ಇದೆ ನಿಮ್ಗೆ ಹೇಳ್ತಾ ಇರೋದು? ಜೀಸಸ್ ಹೇಳಿದ್ ಏನ್ ಗೊತ್ತಾ? ಮೊಟ್ಟ ಮೊದಲನೇ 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 ವಾಕ್ಯ ಏನ್ ಗೊತ್ತಾ? ನಿನ್ನಂತೆಯೇ ನಿನ್ನ ನೆರೆಯವರನ್ನ ಪ್ರೀತಿಸು. ಅಲ್ಲೆಲೂಯ. ಪ್ರಾಣ ಹೋಗೋವಾಗ ಹೇಳಿರೋ ಮೊದಲ ಮಾತೇನು ಗೊತ್ತಾ? ನಿನ್ನ ಸಹೋದರನ್ ಕ್ಷಮಿಸು, ಪ್ರೀತಿಸು. ಅಲ್ಲೆಲೂಯ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಯೇಸು ಸ್ವಾಮಿ ಹೇಳಿರೋ ಪ್ರಸಂಗದಲ್ಲಿ ಆಲ್ರೆಡಿ ನನ್ನಲ್ಲಿ ಕಾರ್ಯ ನಡೀತಾ ಇದೆ. ಆಮೇನ್, ಹಲ್ಲೆಲೂಯಾ. ನಿಜವಾಗ್ಲೂ ಮತ್ತೆ ಹೇಳ್ತಾ ಇದ್ದೀನಿ, ಇದು ಸತ್ಯ ಅಲ್ವಾ? ಅದಕ್ಕೆ ನಿಜವಾಗ್ಲೂ ನಿಜ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಯಾರ ಮೇಲೇನೂ ದ್ವೇಷ ಇಲ್ಲ. ಅಂದ್ರೆ ನೀವು ನನ್ ನಾನು ದ್ವೇಷಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡ್ರಿ, ಅರ್ಥ ಆಗ್ತದೆ? ದ್ವೇಷ ಇಲ್ಲ. ನಿಜವಾಗ್ಲೂ ನಿಮ್ಮನ್ನ ನೀವು ಎಷ್ಟೇ ತಪ್ಪು ಮಾಡ್ರಿ, ನೀವು ನನ್ನನ್ನು ಹೆಂಗಾದ್ರೂ ಅನ್ಕೊಳ್ರಿ, ಬೇಕಾದ್ರೆ ಬೈರಿ, ನನಗೇನು, ಜೀಸಸ್ ಇದ್ದಾರೆ, ಜೀಸಸ್ ಕ್ಷಮಿಸಿದರೆ ನಾನು ಕ್ಷಮಿಸ್ತೇನೆ, ಜೀಸಸ್ ಪ್ರೀತಿ ಮಾಡ್ತಾ ಇದ್ದಾರೆ, ನಾನು ಕೂಡ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ. Hallelujah, hallelujah. ಈ ಒಂದು ಸಾಕ್ಷಿನ ದೇವರ ನಾಮಕ್ಕಾಗಿ ಒಪ್ಪಿಸ್ತಾ ಇದ್ದೀನಿ. ಆಮೇನ್. ಪ್ರೇಯರ್ ಮಾಡಿ ಏನಂದ್ರೆ, ಜೀಸಸ್ ಪರಿಪೂರ್ಣನಾಗಿ ಸಂಪೂರ್ಣನಾಗಿ ನನ್ನಲ್ಲಿ ಕಾಣಿಸ್ಕೋಬೇಕು. ಆಮೇನ್, ಹಲ್ಲೆಲೂಯಾ, ಗ್ಲೋರಿ.